ಆನಂದ್ ಗುರುಮೂರ್ತಿ ಅವರೇ, ಈಗ ಬಿಜೆಪಿ ಕಳೆದ ಬಾರಿ ನಿಮಗೆ ಪಾಠ ಕಲಿಸಿದೆ ಲಿಂಗಾಯತ ಮತ ಮತದಾರರು ಅನ್ನೋದು ನಿಮ್ಗೆ ಅರಿವಾಗಿದೆ, ಪಾಠ ಕಲ್ತಿದ್ದೀರಿ. ಈ ಬಾರಿ ಮತ ಏನು ಲಿಂಗಾಯತ ಮತದಾರರನ್ನ ಸೆಳೆಯೋದಕ್ಕೆ ಎಲ್ಲ ರೀತಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ.
ನೋಡಿ, ನಿಮಗೆ ಮೀಡಿಯಾದವ್ರಿಗೆ ಅದು ಆ ಸೆನ್ಸೇಷನಲ್ ಆಗಿ ಹೇಳ್ತೀರಾ ನೀವು, ಆದರೆ ನಾವು ನಮ್ಮ ಪಾರ್ಟಿ ಕಡೆಯಿಂದ ಹೇಳೋದು ಒಂದೇ, ಲಿಂಗಾಯತರು ಯಾವಾಗಲೂ ಸತ್ಯ ಸತ್ಯದ ಜೊತೆ ಹೋಗೋರು ಅಲ್ವಾ?
ಹಾಂ ಹಾಂ ಹಾಂ
ಯಾವತ್ತೂ ಅವರು ಬಿ ಜೆ ಪಿ ಈ ಬೆಳೆದು ಬಂದ ದಾರಿನಲ್ಲಿ ಲಿಂಗಾಯತರು ಯಾವಾಗಲೂ ನಮ್ಮ ಜೊತೆ ಇದ್ದಾರೆ.
ಹ್ಞೂ ಹ್ಞೂ ಕಳೆದ ಬಾರಿ ನಿಮಗೆ
ಅಂದಮೇಲೆ ನಾವು ಕಳೆದ ಬಾರಿ ನೀವು ಹೇಳ್ತಾನೆ ಇದ್ದೀರಾ, ಆದರೆ ನಾವು ಮತಪಟ್ಟಿ ಪಟ್ಟಿ ನೋಡಿ ಅಲ್ಲಿ ವೋಟಿಂಗ್ ಇದನ್ನು ನೋಡಿದ್ರೆ, ಪ್ಯಾಟರ್ನ್ ನೋಡಿದ್ರೆ ಸ್ಮಾಲ್ ವೇರಿಯೇಷನ್ ಇರ್ಬೋದು, ಆದರೆ ಲಿಂಗಾಯತರು ನಮ್ಮ ಜೊತೆನೇ ಇದ್ದಾರೆ ಯಾವಾಗ್ಲೂ, ಈ ಮುಂದಕ್ಕೂ ಇರ್ತಾರೆ.
ಹಾಂ ಅಲ್ಲ ಹಾಂ ಹಾಂ ಹಾಂ
ಆ್ಯಂಡ್ ನೀವೇ ಹೇಳಿದ್ದೀರಾ ನಂಬರ್ಸು, ನಾವೆಷ್ಟು ಕೊಟ್ಟಿದ್ದೀವಿ, ಬೇರೆಯವ್ರು ಎಷ್ಟು ಕೊಟ್ಟಿದ್ದಾರೆ ಸೀಟ್ಸು ಅಂತ.
ಹಾಂ ಈ ಸಲ ನೀವು ಜಾಸ್ತಿ ಕೊಟ್ಟಿದ್ದೀರಿ.
ನೋಡಿ, ಬೇಸಿಕಲಿ ಜಾಸ್ತಿ ಕೊಟ್ಟಿದ್ದಾರೆ ಅಂದರೆ ಪ್ರಬಲವಾಗಿರೋ ಕ್ಯಾಂಡಿಡೇಟ್ಸು ಯಾರು ಕರೆಕ್ಟಾಗಿ ಸತ್ಯದ ಜೊತೆ ನಿಂತಿದ್ದಾರೋ ಅವ್ರಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಕ್ಯಾಂಡಿಡೇಟ್ಸು ನಮ್ಮ ನಮ್ಮ ಕ್ಯಾಂಡಿಡೇಟ್ಸ್ ನೋಡ್ತಾ ಇರೋದೇ ಹಾಗೇನೆ, ಹೇಗೆ ಅವರು ದೇಶದಲ್ಲಿ ಮೋದಿಯವರ ಜೊತೆ ನಿಂತು ಸತ್ಯದ ಜೊತೆ ನಿಂತು ದೇಶ ಹೇಗೆ ಉದ್ಧಾರ ಮಾಡ್ತಾರೆ, ಅವ್ರು ನಮ್ಮ ಕ್ಯಾಂಡಿಡೇಟ್ಸು.
ಹ್ಞೂ
ಅದರಲ್ಲೂ ಒಂಬತ್ತು ಜನ ಲಿಂಗಾಯತರು ಇದ್ದಾರೆ, ಎಸ್ ಒಪ್ಕೊಳ್ಳೋಣ, that is very important. ಈ ದಾರಿನಲ್ಲೇ ನಡೆದಿದೆ ಬಿ ಜೆ ಪಿ. ಆಮೇಲೆ ಲಿಂಗಾಯತನ್ನ ನೀವು ನೋಡಿದ್ರೆ, ಲಿಂಗಾಯತ ಜಾತಿ ಅಥವಾ ಅಲ್ಲಿ ನಾವು ವಚನಗಳು ಅದೆಲ್ಲ ನಾವು ನೋಡ್ತಾ ಬಂದರೆ ಇದಕ್ಕೆ ಇದಕ್ಕೆ ಪ್ರಾಮುಖ್ಯತೆ ಕೊಡುತ್ತೆ ಆ ಜಾತಿ.
ಹ್ಞೂ ಅಲ್ಲ, ಓಕೆ ಓಕೆ ಅಲ್ಲ ಕರೆಕ್ಟ್.
ಏನು ಸತ್ಯ, ದಾಸೋಹ ಇಂಥದಕ್ಕೆ. ಸೊ ನಾವು ಕರೆಕ್ಟಾಗಿ ನಡ್ಕೋತಾ ಇದೀವಿ, ಅದಕ್ಕೆ ಲಿಂಗಾಯತರು ನಮ್ಮ ಜೊತೆ ಇದ್ದಾರೆ.
ಲಿಂಗಾಯತರು ಲಿಂಗಾಯತರು ಬಿಜೆಪಿ ಅಲ್ಲ ಅಲ್ಲ ನಾನು ಕೇಳ್ತಾ ಇರೋದು ನೀವು ಹೇಳೋದು ಕರೆಕ್ಟು. ಲಿಂಗಾಯತರು ಸತ್ಯದ ಕಡೆ ಹೋಗ್ತಾರೆ ಅನ್ನೋದು ಸತ್ಯ, ನಿಜ, ತಪ್ಪಿಲ್ಲ.
ಹ್ಞೂ
ಆದರೆ ಬಿಜೆಪಿಯ ಕಡೆಗಿದಾರಾ?
ಬಿ ಜೆ ಪಿ ಕಡೆ ಇದ್ದಾರೆ.
ಕಡೆಗೇ ಇದ್ದಾರೆ ಅಂತ ನೀವು ಹೇಳಿದ್ರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ನೀವು ಕಳೆದ ಬಾರಿ ವಿಧಾನಸಭೆಯಲ್ಲಿ ಬಹಳ ದೊಡ್ಡ ಆರೋಪ ಬಂದಿರೋದು ಬಿಜೆಪಿ ಮೇಲೆ ಅದೇನೆ, ಲಿಂಗಾಯತರನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂಥದ್ದು.
ಆ ನಾವು ನಾನು ಅದ ಅದನ್ನೇ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅದು ಅದು ಆರೋಪ, ಅದು ಅದು ಆರೋಪ.
ಆ ಆರೋಪ ಅಲ್ಲ, ಯಡಿಯೂರಪ್ಪನವ್ರನ್ನ ಕೆಳಗಿಳಿಸ್ರಿ, ಬಹಳ ದೊಡ್ಡ ಪೆಟ್ಟಾಯ್ತು, ಅದನ್ನು ಮತ್ತೆ ತಿದ್ಕೊಂಡ್ರಿ.
ಆದ್ರೆ ಅದನ್ನ ಅದನ್ನ ನೋಡಿ, ಅಲ್ಲಲ್ಲ ಇಲ್ಲ ನೋಡಿ
ಆಮೇಲೆ ಸಂಸದೀಯ ಮಂಡಳಿಯವರು ಅವ್ರಿಗೆ ಸ್ಥಾನ ಕೊಟ್ರೆ ನೀವು ತಿದ್ಕ ತಪ್ಪನ್ನ ತಿದ್ಕೊಳ್ತಾ ಇದ್ದೀರಿ, ಇಲ್ಲ ಅಂತಲ್ಲ.
ನೋಡಿ ನೋಡಿ ಯಾವುದೇ ಕಾರಣಕ್ಕೂ
ಆದ್ರೂ ಒಂದು ಸಲ ತಪ್ಪು ಮಾಡ್ಬಿಡ್ತೀರಿ. ಶೆಟ್ರು ಮ ಜಗದೀಶ್ ಶೆಟ್ರು ಮತ್ತೆ ಲಕ್ಷ್ಮಣ್ ಸವದಿ ಅವರು ಯಾಕೆ ಬರ ಯಾಕೆ ಬಂದ್ರು ಅಲ್ವಾ?
ನೋಡಿ, ಇವಾಗ ಜಗದಿ ಈಗ ಜಗದೀಶ್ ಶೆಟ್ಟರ್ ಬಗ್ಗೆನೂ ಅಷ್ಟೇ ಎಷ್ಟು ಪ್ರೋಗ್ರಾಮ್ಗಳು ನಡೀತು sir.
ಇದೆಲ್ಲ ಕಾರಣಗಳು ಕೂಡ. ಹ್ಮ್
Highest T R P ತೊಗೊಂಬಿಟ್ರಿ ಎಲ್ಲರೂ ಸೇರ್ಕೊಂಡು.
ನೀವು ಓ ನೀವು ಟಿ ಆರ್ ಪಿ ಮೇಲೆ ಆಲೋಚನೆ ಮಾಡ್ತೀರಿ.
ಆದ್ರೆ ಆದ್ರೆ ಒಂದೇ ಒಂದು ನಿಮಿಷ ವಾಪಸ್ ವಾಪಸ್ ಅಲ್ಲ ಒಂದೇ ನಿಮಿಷ ವಾಪ ವಾಪಸ್ಸು ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ ಅವರು ಬಂದ್ರಲ್ವಾ ವಾಪಸ್ಸು, ಯಾಕೆ ಬಂದ್ರು?
ಹಾ
ಅವಾಗ ನೀವೇನು ಹೇಳಿದ್ರಿ, ಅಲ್ಲಿ ಅವಮಾನ ಆಯ್ತು ಇದು ಹಂಗಲ್ಲ.
ಹಾ
ಆ ಆ ಸಮಯದಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸಮುದಾಯದ ಜೊತೆ ಜೋಡಿಸಬಾರ್ದು ಅಂತ ನಾನು ಹೇಳ್ತಾ ಇರೋದಷ್ಟೇ.
ಹಾ ಅಂದ್ರೆ ನೀವು ನೀವು ಹೇಳ್ತಿರೋದು ಹೆಂಗಿದೆ ಅಂತಂದ್ರೆ, ನೀವು ಚಾನೆಲ್ಗಳು ಟಿ ಆರ್ ಪಿಗೋಸ್ಕರ ಸುದ್ದಿ ಮಾಡಿ ಸುದ್ದಿ ಅಲ್ವಾ ಅದು?
ಈಗ ಜಗದೀಶ್ ಶೆಟ್ಟರ್ ಅವ್ರು ಹೋಗಿದ್ರು, ವಾಪಸ್ ಬಂದ್ರು, is A good ಲೀಡರ್.
ಅವರು ಒಬ್ಬ ಒಬ್ಬ ಮಾಜಿ ಸಿ ಎಂ ಒಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಬಂದ್ರೆ ದೊಡ್ಡ ಸುದ್ದಿ ಅಲ್ವಾ ಅದು?
ಹಾ ನೀವು ಒಬ್ಬ ಆ ಒಬ್ಬ ಸೀನಿಯರ್, ಎಸ್ ಒಬ್ಬ ಒಬ್ಬ ಸಿ ಒಬ್ಬ ಸೀನಿಯರ್ ಲೀಡರ್ ಹೋದ್ರು ಅದು ಸುದ್ದಿ.
ಹಾ ಹಾ ನಿಮ್ಗೆ ನಿಮ್ ನಿಮ್ಮಟ್ಟಿಗೆ ಹಾಗಾದ್ರೆ ನಾವು ಸುದ್ದಿ ಮಾಡಬಾರ್ದಾಗಿತ್ತು, ಜನಕ್ಕೆ ತಿಳಿಸ್ಬೇಕಾ ನಿಲ್ಲಿಸಬಾರ್ದಾಗಿತ್ತು.
ಆದ್ರೆ ಅದನ್ನ ಲಿಂಗಾಯತರು ಓಟ್ ಅದಕ್ಕೆ ಅಲ್ಲ ಸರ್, ನನ್ನ ಪಾಯಿಂಟ್ ಅದೇ ಹರೀಶ್ ಹರೀಶ್ ಸರ್, ಒಂದ್ ಒಂದೇ ಒಂದು ನಿಮಿಷ ಹರೀಶ್ ಅವರೇ, ಒಂದೇ ಒಂದು ಪಾಯಿಂಟ್ ಇರೋದು ನಂದು.
ಎಸ್, ಹಾ
ಒಬ್ಬರು ದೊಡ್ಡ ಲೀಡರ್ ಹೋದ್ರು, ಅವ್ರು ಬೇಜಾರು ಮಾಡ್ಕೊಂಡು ಹೋದ್ರು, ವಾಪಸ್ ಅಲ್ಲಿ ಬೇಜಾರಾಗಿ ಬಂದರು, ಅಥವಾ ಅವ್ರು ಅವರಿಗೆ ಇಲ್ಲ ನನ್ನ ಪಕ್ಷನೇ ಸರಿ ಅಂತ ವಾಪಸ್ ಬಂದರು, ಅದೆಲ್ಲ ನ್ಯೂಸ್ ಇಲ್ಲ ಅಂತ ಹೇಳಲ್ಲ ನಾನು.
ಹಾ ಹ್ಮ್
ಆದರೆ ಅದನ್ನ ಲಿಂಗಾಯತರ ಜೊತೆಗೆ ಜೋಡಿಸ್ಬೇಡಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಲಿಂಗ ಲಿಂಗ ಅವ್ರು ಲಿಂಗಾಯತರು ಸ್ವಾಮಿ, ಬೇರೆಯವರು ಲಿಂಗಾಯತರು ಇರ್ತಾರೆ, ಅವ್ರೊಬ್ಬರೇ ಲಿಂಗಾಯತರಲ್ಲ.
ಲಿಂಗಾಯತರಲ್ವಾ? ಅವ್ರು ಏನ್ ಹೇಳಿದ್ರು? No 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 media ಹೇಳಿದ್ದಲ್ಲ ಅದನ್ನ, ಮೀಡಿಯಾ ಹೇಳಿದ್ದಲ್ಲ.
ನೀವು ಎಲ್ಲ world world wide world wide sir,
ಯಾವ ನಾಯಕರು ಹೊರಗಡೆ ಬರ್ತಾರೋ ಅವ್ರು ಹೇಳ್ತಾರೆ ಲಿಂಗಾಯತರನ್ನ ಕಡೆಗಣನೆ ಮಾಡಲಾಗ್ತಾ ಇದೆ, ಹಲವು ಮುಖಂಡರಿಂದ ಈ ಈ ಮಾತುಗಳು ಹೊರಬೀಳುತ್ತೆ.
ಅದು ಅವರ ಪರ್ಸ್ ಅದು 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 ಅವರ ಪರ್ಸ್ ಹಾ ಅದು ಅವರ ಪರ್ಸನಲ್ ಥಾಟ್ಸ್.
ಇದನ್ನ ನೀವು ಮನಗಾಳಬೇಕಾಗಿತ್ತು. ಇದು ಮೀಡಿಯಾ ಟಿ ಆರ್ ಪಿಗೋಸ್ಕರ ಮಾಡೋದಲ್ಲ, ನಾಯಕರು ಏನ್ ಹೇಳ್ತಾರೆ ಅದನ್ನ ಜನರ ಮುಂದೆ ಇಡ್ತೀವಿ ನಾವು.
ನಾ ನಾವು ಇದನ್ನ ಒಪ್ ಅದನ್ನ ನಾನು ಒಪ್ಕೊಳಕ್ ರೆಡಿನೇ ಇಲ್ಲ. ಯಾಕೆ ಅಂತ ಹೇಳ್ತೀನಿ, ಒಂದು ಸಮುದಾಯ ಜಸ್ಟ್ ಒಬ್ಬ ಲೀಡರು ಅವ್ರು ಹೇಳ್ದಂಗೆ ನಡ್ಕೊಳ್ಳಲ್ಲ ಸರ್.
ಯಾವುದನ್ನ ಯಾವುದನ್ನ ಹಾ ಹಾ ಹಾ
ನಾವು ಪ್ರತಿಯೊಂದು ಸಮುದಾಯಕ್ಕೂ ಅಡಿಪಾಯ ಒಂದಿರುತ್ತೆ.
ಹ್ಮ್
ಲಿಂಗಾಯತರ ಲಿಂಗಾಯತ ಸಮಾಜದ ಅಡಿಪಾಯ ಸತ್ಯ ಅನ್ನೋದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ನೀವು ಈವನ್ ಫ್ರೀಡಮ್ ಸ್ಟ್ರಗಲಲ್ಲೂ ನೋಡ್ಬೋದು, ಅಥವಾ ಅದಾದ್ಮೇಲೆ ಬಂದಿರೋಂಥ ನಾಯಕರು ನೋಡ್ಬೋದು, ಜತ್ತಿಯವ್ರು ಇರ್ಬೋದು ಅಥವಾ ನಿಜಲಿಂಗಪ್ಪ ಅವ್ರು ಇರ್ಬೋದು.
ಹ್ಮ್ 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 ಹ್ಮ್
ಈ ರೀತಿ ಎಷ್ಟು ಜನ ನಾಯಕರಿದ್ದಾರೆ, ಲಿಂಗಾಯತರ ನಾಯಕರು ಅವಾಗಿಂದನೂ ಇದ್ದಾರೆ.
ಹ್ಮ್
ಸೊ ಪ್ರತಿಯೊಬ್ಬರು ನಾಯಕರು, ನಮ್ಮ ಯಡಿಯೂರಪ್ಪನವರು, ಎಲ್ಲ ನಾಯಕರು ಒಂದು ರೀತಿ ಒಂದು ರೀತಿ ಸತ್ಯದ ಜೊತೆ ನಿಂತಿದ್ದಾರೆ. ಅದಕ್ಕೋಸ್ಕರನೇ ಲಿಂಗಾಯತ ಸಮಾಜನು ಬಿಜೆಪಿನ ಇವಾಗ ಪ್ರೋತ್ಸಾಹಿಸ್ತಾ ಇರೋದು. ಯಾಕಂದ್ರೆ ನಮ್ಮಲ್ಲಿದ್ದಾರೆ ಆ ಥರ ಲೀಡರ್ಸು, ಬೇರೆ ಇನ್ಯಾವ ಪಾರ್ಟಿನಲ್ಲೂ ಇಲ್ಲ.
ಹ್ಮ್ ಶೆಟ್ರನ್ ಮತ್ ಪುನಃ ವಾಪಸ್ ಯಾಕೆ ಕರ್ಕ ಬಂದ್ರಿ ನೀವು?
ಆ ನೋಡಿ ಸ್ವಾಮಿ, ಆ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ಆ
ಕಾರಣ ಅಲ್ಲಲ್ಲ ಅಲ್ಲ, ಕರ್ಕೊಂಬಂದಿ ತಪ್ಪ ಅಂತ ಕೇಳೋದಲ್ಲ, ತಪ್ಪಲ್ಲ. ಆದರೆ ಉದ್ದೇಶ ಏನಿತ್ತು ನಿಮ್ದು?
ರೀ ನಮ್ಮ ಲೀಡರ್ ಅವರು
ಉತ್ತರ ಕರ್ನಾಟಕ ಭಾಗದಲ್ಲಿ ಲಿಂಗಾಯತ ಮತಗಳು ಒಂದಷ್ಟು ಚದುರಿ ಹೋಗ್ತಾ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗಿದೆ.
ನೋಡಿ ನೋಡಿ ಶೆಟ್ ಶೆಟ್ಟರ್ ಅವರು ಹೋದಾಗ ಸಾಕಷ್ಟು ಬೇಜಾರಾಗಿದೆ ನಮ್ಮ ಪಾರ್ಟಿನಲ್ಲಿ.
ಹಾ ಹ್ಮ್
ಎಷ್ಟೋ ಜನ ನಾವು ಕಾರ್ಯಕರ್ತರು ಶೆಟ್ಟರ್ ಜೊತೆಗೆ ದುಡ್ದವ್ರೆ.
ಹ್ಮ್ ಹ್ಮ್
ನಾವೇ ಶೆಟ್ಟರ್ ಹೆಂಗ್ ಹೋದ್ರು, ಇಂಥ ಸಮಯದಲ್ಲಿ ಹೆಂಗ್ ಹೋದ್ರು ಅಂತ ನಾವೇನೇ ಟಿವಿಗೆ ಬಂದು ನಾವು ಹೇಳಿಕೆಗಳು ಕೊಟ್ಟಿದ್ದೀವಿ, ಹೋಗ್ಬಾರ್ದಾಗಿತ್ತು ಅವರು, ಅದು ಕಾಂಗ್ರೆಸ್ಗೆ ಹೋಗ್ಬಾರ್ದಾಗಿತ್ತು.
ಹ್ಮ್ ಹ್ಮ್
ಈಗ ವಾಪಸ್ ಬಂದ್ರು ಅಲ್ವಾ ಅವರು, ಅದು ಅದು ಎಷ್ಟು ಮುಖ್ಯ ಆಗತ್ತೆ. ಯಾಕೆ ವಾಪಸ್ ಬಂದರು ಶೆಟ್ಟರ್ ಹೇಳಿಕೆ ಏನು ವಾಪಸ್ ಬಂದಾಗ?
ಹ್ಮ್
ನಮ್ಮ ಪಾರ್ಟಿಲಿರೋ ಡಿಸಿಪ್ಲಿನು, ನಮ್ಮ ಪಾರ್ಟಿನಲ್ಲಿರೋ ಐಡಿಯಾಲಜಿ, ಇದನ್ನ ಒಪ್ಕೊಂಡೇ ಶೆಟ್ಟರ್ ವಾಪಸ್ ಬಂದಿದ್ದು.
ಹ್ಮ್ ಹ್ಮ್
ಈ ಇವಾಗ ಅವ್ರು ನಮ್ಮ ಕ್ಯಾಂಡಿಡೇಟ್ ಆಗ್ತಾರೆ. ಆ ಕ್ಯಾಂಡಿಡೇಟ್ ಆದಾಗ ಅದರಿಂದನೇ ಒಂದು ಹೊಸ ಒಂದು ಇದು ಅಲೆ ಬರ್ತಾ ಇದೆ.
ಹ್ಮ್
ಸೊ ನೀವು ಅದನ್ನ ಬರೀ ಒಂದು ಜಾತಿ ಜೊತೆ ಜೋಡಿಸ್ಬೇಡಿ ಅಂತ ನಾನು ಹೇಳಕ್ ಇಷ್ಟಪಡೋದು.
ಓಕೆ, ನೀವು ಜಾತಿ ನೋಡಲ್ಲ, ನೀವು ಜಾತಿ ನೋಡಲ್ಲ ಅಲ್ಲ, ಬಿಜೆಪಿಯಲ್ಲಿ ಜಾತಿ ನೋಡಲ್ಲ, ನೋಡಲ್ಲ, ಸಮುದಾಯ ನೋಡಲ್ಲ, ನೋಡ್ತೀರಿ.
ಈ ಇದು ಎಲ್ಲ ಜಾತಿ ನೋಡ ಸ್ವಾಮಿ, ನಾವು ಎಲ್ಲ ಜಾತಿಗೂ ಎಲ್ಲದನ್ನು ನೋಡ್ತೀವಿ, ಎಲ್ಲರಿಗೂ ಈಕ್ವಲ್ ಕೊಡ್ತೀವಿ, ಎಲ್ಲರೂ ಎಲ್ಲರಿಗೂ ಈಕ್ವಲ್ ಈಕ್ವಲ್ ರೈಟ್ಸ್ ಇದೆ ನಮ್ಮ ಪಾರ್ಟಿ.
ಹಾ.